ಈ ಸ್ತೋತ್ರ ತ್ರಿವೇಣಿ, ಈ ಮೂರು ಅದ್ಭುತವಾದಂತಹ ಸ್ತೋತ್ರಗಳ ಒಂದು ಪಠನವನ್ನು ಮಾಡಿ ಒಂದು ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನು ಮಾಡಿದರೆ ಎಂತಹ ಒಂದು ಪುಣ್ಯವೋ ಆ ರೀತಿಯಾದಂತಹ ಒಂದು ಪುಣ್ಯವನ್ನು ಎಲ್ಲರೂ ಸಹ ಪಡ್ಕೊಂಡಿದ್ದೀರಿ. ಇದೊಂದು ತ್ರಿವೇಣಿ ಸಂಗಮ, ಸ್ತೋತ್ರ ತ್ರಿವೇಣಿ. ಅದಕ್ಕೆ ಇದಕ್ಕೆ ಅದರಿಂದಲೇ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಹೆಸರನ್ನಿಡಬೇಕು ಅಂತ ನಮ್ಮ ಹತ್ರ ಬಂದು ನಮ್ಮ ಕಾರ್ಯಕರ್ತರು ಪ್ರಾರ್ಥನೆ ಮಾಡಿದರು. ಅದಕ್ಕೆ ಈ ಮೂರು ಸ್ತೋತ್ರಗಳಿರುವುದರಿಂದ ಈ ಮೂರೂ ಸ್ತೋತ್ರಗಳು ಮೂರು ಮಹಾನದಿಗಳಿಗೆ ಸಮಾನ. ಗಂಗಾ, ಯಮುನಾ, ಸರಸ್ವತಿ ಅತ್ಯಂತ ಪವಿತ್ರವಾಗಿರ್ತಕ್ಕಂತಹ ಆ ಮೂರು ಮಹಾನದಿಗಳಿಗೆ ಸಮಾನ. ಅಷ್ಟು ಪವಿತ್ರವಾದಂತಹ ಅದ್ಭುತವಾದಂತಹ ಸ್ತೋತ್ರಗಳಾಗಿವೆ. ಆದ್ದರಿಂದ ಇದಕ್ಕೂ ಸಹ ಆ ಸ್ತೋತ್ರ ತ್ರಿವೇಣಿ ಅನ್ನುವಂತಹ ಒಂದು ಹೆಸರನ್ನು ಇಡುವುದು ಅತ್ಯಂತ ಸೂಕ್ತವಾಗುತ್ತೆ ಎಂಬುದಾಗಿ ಈ ಒಂದು ಹೆಸರನ್ನು ಇಡಲಾಗಿದೆ. ಇಂತಹ ಒಂದು ಸ್ತೋತ್ರಗಳ ಪಾರಾಯಣೆಯನ್ನು ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಗುರುಗಳ ಸನ್ನಿಧಿಯಲ್ಲಿ ಇಲ್ಲಿ ಮಾಡಿದ್ದೀರಿ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಈ ಒಂದು ಕಾರ್ಯಕ್ರಮಕ್ಕಾಗಿ ಅನೇಕ ಮಾಸಗಳಿಂದ ಕಾರ್ಯಕರ್ತರೆಲ್ಲರೂ ಸಹ ತುಂಬ ಶ್ರದ್ಧೆಯಾಗಿ ಪರಿಶ್ರಮವನ್ನು ಪಟ್ಟಿದ್ದಾರೆ. ಅವರ ಒಂದು ಪರಿಶ್ರಮದ ಒಂದು ಫಲ, ನಮ್ಮ ಗುರುಗಳ ಒಂದು ವಿಶೇಷವಾದಂತಹ ಆಶೀರ್ ಅನುಗ್ರಹಗಳು, ಇದರ ಒಂದು ಫಲರೂಪವಾಗಿ ಇವತ್ತಿನ ದಿವಸ ಇಷ್ಟು ದೊಡ್ಡ ಜನಸ್ತೋಮವನ್ನು ಈ ಒಂದು ಪ್ರದೇಶದಲ್ಲಿ ನೋಡುವುದಕ್ಕೆ ಅತ್ಯಂತ ಸಂತೋಷವಾಗುತ್ತೆ. ವಾಸ್ತವವಾಗಿ ಇಲ್ಲಿಂದ ನೋಡ್ತಾ ಇದ್ದರೆ ಆ ಜನರು ಎಲ್ಲಿ ತನಕ ಇದ್ದಾರೆ ಅನ್ನೋದು ಆ ಆ ಕೊನೆ ಆ ಒಂದು ಆ ಅವಧಿನೇ ನಮಗೆ ಕಾಣಿಸ್ತಾ ಇಲ್ಲ. ಅಷ್ಟು ಜನಸ್ತೋಮ ಇವತ್ತಿನ ದಿವಸ ನಮ್ಮ ಕಣ್ಣು ಮುಂದೆ ಇದೆ. ಒಂದು ಅಂದಾಜು ಬರುತ್ತೆ, ಏನು ಅಂತಂದರೆ ಆ ದೂರದಲ್ಲಿ ಒಂದಿಷ್ಟು ಮರಗಳು ಕಾಣುತ್ತೆ. ಯಾಕಂದರೆ ಈ ಜಾಗ ನಮಗೆ ಗೊತ್ತಿರುವುದರಿಂದ ಆ ಕೊನೆಯಲ್ಲಿ ಒಂದಿಷ್ಟು ಮರಗಳಿವೆ. ಆ ಮರಗಳಿಂದ ಆಚೆಗೆ ಒಂದು ತುಂಗ ನದಿ ಇದೆ. ಆದ್ದರಿಂದ ಆ ಎಲ್ಲಿ ಮರಗಳಿದಾವೋ ಅಲ್ಲಿ ತನಕ ಜನ ಇರುತ್ತಾರೆ ಅಂತ ಒಂದು ಅಂದಾಜನ್ನು ಮಾತ್ರ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಇಷ್ಟೊಂದು ಜನಸ್ತೋಮವನ್ನು ಇವತ್ತಿನ ದಿವಸ ಇಲ್ಲಿ ನೋಡ್ತಾ ಇರುವುದು ಮತ್ತು ಎಲ್ಲರೂ ಸಹ ಏಕ ಕಂಠದಲ್ಲಿ ಈ ಸ್ತೋತ್ರಗಳನ್ನು ಪಾರಾಯಣೆ ಮಾಡಿರುವುದು ಅತ್ಯಂತ ಸಂತೋಷವನ್ನು ನಮ್ಮ ಮನಸ್ಸಿಗೆ ಉಂಟು ಮಾಡ್ತಾ ಇದೆ.